hareraama. ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರುಪು ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕಂ ಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಯತಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಈ ಪುಣ್ಯಸ್ಥಳದಲ್ಲಿ ರಾಮನಾಗಿ ನೆಲೆ ನಿಂತ ವಿಷ್ಣುವಿಗೆ, ಶ್ರೀ ಮಹಾವಿಷ್ಣುವಿಗೆ ಪ್ರಣಾಮಗಳನ್ನು ಸಲ್ಲಿಸಿ, ಆತನ ಕರುಣೆಯ ಕಡಲು ನಿಮ್ಮೆಲ್ಲರೆಡೆಗೆ ಅನವರತವಾಗಿ ಹರಿಯಲಿ, ನಿಮ್ಮ ಬದುಕನ್ನು ತೋಯಿಸಲಿ, ಪುನೀತಗೊಳಿಸಲಿ ಎಂಬುದಾಗಿ ಮೊದಲಾಗಿ ಪ್ರಾರ್ಥಿಸ್ತೇವೆ. ಇದೊಂದು ದೀಕ್ಷಾ ಸಮಾರಂಭ. ಒಂದು ಕಾರ್ಯವನ್ನು ದೀಕ್ಷೆ ತೊಟ್ಟು ಮಾಡುವುದಕ್ಕೂ ದೀಕ್ಷೆ ತೊಡದೆ ಮಾಡುವುದಕ್ಕೂ ತುಂಬ ವ್ಯತ್ಯಾಸ ಇದೆ. ದೀಕ್ಷೆ ತೊಟ್ಟ ಕಾರ್ಯವನ್ನು ಮಾಡಲೇಬೇಕು. ಅಲ್ಲಿ ಮಾಡಬಹುದು, ಮಾಡದೇ ಇರ್ಬೋದು ಎನ್ನುವಂಥ ಆಯ್ಕೆ ಇಲ್ಲ ಅಂತ. ಮಾಡ್ತೇನೆ, ಮಾಡಿಯೇ ಮಾಡ್ತೇನೆ, ಮಾಡಿಯೇ ತೀರ್ತೇನೆ ಎನ್ನುವಂಥದ್ದು. ದೀಕ್ಷೆ ಇಲ್ಲದಿದ್ದಾಗ ಅದು ಹಾಗಲ್ಲ.
ಮಾಡಬಹುದು, ಮಾಡದೇ ಇರ್ಬೋದು, ಯಾವಾಗಲಾದ್ರೂ ಮಾಡ್ಬೋದು, ಎಷ್ಟಾದ್ರೂ ಮಾಡ್ಬೋದು ಅನ್ನೋ ತರಹ ಹೋಗುತ್ತೆ. ಈ ನಮ್ಮ ಮನುಷ್ಯತ್ವ ಇದೆಯಲ್ಲ, ಇದಕ್ಕೊಂದು ಬಿಗಿ ಬೇಕಾಗತ್ತೆ ಅಂತ. ಬಿಗಿ ಇಲ್ಲದೆ ಇದ್ರೆ ಅದು ಕಾರ್ಯವನ್ನು ಮಾಡಬೇಕಾದ ಹಾಗೆ ಮಾಡೋದಿಲ್ಲ. ನಿಮಗೆಲ್ಲ ಗೊತ್ತು, ಮಕ್ಕಳ ಹೆತ್ತವರಿಗೂ ಚೆನ್ನಾಗಿ ಗೊತ್ತು, ಅಥವಾ ಒಂದು ವ್ಯವಸ್ಥೆ ನಡೆಸ್ತಾ ಇರೋಂಥವ್ರು ಚೆನ್ನಾಗಿ ಗೊತ್ತು. ಈಗ ಯಾರು ನೀವು ಬಾಸ್ಗಳಾಗಿದ್ದೀರಿ ನಿಮಗೆ ಚೆನ್ನಾಗಿ ಗೊತ್ತು, ಯಾರು ನೀವು ಪೇರೆಂಟ್ಗಳಾಗಿದ್ದೀರಿ ನಿಮಗೂ ಚೆನ್ನಾಗಿ ಗೊತ್ತು. ಒಂದು ಮಟ್ಟದ ಬಿಗಿ ಇಲ್ಲದೆ ಇದ್ರೆ ಮಕ್ಕಳು ಓದೋದು ಇಲ್ಲ, ದೊಡ್ಡವರು ಕೆಲಸ ಮಾಡೋದು ಇಲ್ಲ ಅಂತ, ಎರಡೂ ಕೂಡ ಆಗೋದಿಲ್ಲ ಅಂತ. ಹಾಗಾಗಿ ಒಂದು ಬಿಗಿ ಬೇಕು, ಒಂದು ಬಿಗಿ ಬೇಕು ಅಂತ. ಈಗ ಹತ್ತಾರು ಕಟ್ಟಿಗೆಗಳನ್ನ ತಗೊಂಡು ಹೋಗ್ಬೇಕು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅಂದ್ರೆ ಒಂದು ಕಟ್ಟು ಹಾಕಿ ಕಟ್ಟುತ್ತೇನೆ ನಾವು ಅದನ್ನು. ಆ ಕಟ್ಟು ಇಲ್ಲದ್ರೆ ಏನಾಗುತ್ತೆ ಅಂದ್ರೆ ಒಂದಕ್ಕೆ ಹತ್ತು ಕೆಲಸ ಆಗುತ್ತೆ, ಆ ಕೆಲಸ ಪೂರ್ತಿ ಆಗೋದಿಲ್ಲ ಯಾವುದೇ ಕಾರಣಕ್ಕೂ ಅಂತ. ದೀಕ್ಷೆ ಅಂತ ಒಂದು ಬಿಗಿಯನ್ನು ಕೊಡುವಂಥದ್ದು ಅಂತ, ಬದ್ಧತೆಯನ್ನು ಕೊಡುವಂಥದ್ದು ಅಂತ. ಯಾವುದಾದ್ರೂ ಪಾಪ ಕಾರ್ಯಕ್ಕೆ ಹೊರಟಾಗ ಅದಕ್ಕೆ ದೀಕ್ಷೆ ಅಂತ ತೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ದೀಕ್ಷೆ ಅಂತ ಕರೆಯೋದಿಲ್ಲ. ಪುಣ್ಯ ಕಾರ್ಯಕ್ಕೆ ಹೊರಟಾಗ ಮಾತ್ರ ದೀಕ್ಷೆ ಅಂತ ಕರೀತಕ್ಕಂಥದ್ದು. ಯಜ್ಞ ದೀಕ್ಷಿತ, ಯಜ್ಞಕ್ಕೆ ಒಂದು ದೀಕ್ಷೆಯನ್ನು ತೊಟ್ಟವನು, ಅಂಥದ್ದಕ್ಕೆ ಮಾತ್ರ ದೀಕ್ಷೆ ಅಂತ ಕರೆಯುವಂಥದ್ದು ಅಂತ. ಶುಭಕ್ಕೆ ಮಾತ್ರ ದೀಕ್ಷೆ, ಅಶುಭಕ್ಕೆ ದೀಕ್ಷೆ ಇಲ್ಲ ಅಂತ. ನೀವೆಲ್ಲ ಒಂದು ಶುಭಕ್ಕೆ ಇವತ್ತು ದೀಕ್ಷಿತರಾಗಿದ್ದೀರಿ ಅಂತ. ಆ ಶುಭ ಯಾವುದು ಅಂದ್ರೆ ಅದು ವಿಷ್ಣು, ವಿಷ್ಣುವಿನ ಸಹಸ್ರನಾಮಗಳು, ಆ ಸಹಸ್ರನಾಮದ ಲೇಖನ ಅಂತ, ಅದೊಂದು ಯಜ್ಞ ಅಂತ. ಯಜ್ಞಕ್ಕೆ ನೀವು ದೀಕ್ಷೆ ಹತ್ರ. ಮುಖ್ಯವಾಗಿ ದೀಕ್ಷೆ ಇರ್ತಕ್ಕಂಥದ್ದು ಯಜ್ಞಕ್ಕೆ. ಯಜ್ಞ ಎಷ್ಟು ಸಮಯ ನಡೀತದೆಯೋ ಅಷ್ಟು ಸಮಯ ಇಷ್ಟು ನಿಯಮಗಳನ್ನು ಪಾಲನೆ ಮಾಡ್ತೇನೆ. ಈ ಸಮಯದಲ್ಲಿ ಏಳ್ತೇನೆ, ಹೀಗೆ ತಣ್ಣೀರನ್ನು ಸ್ನಾನ ಮಾಡ್ತೇನೆ, ನೆಲದ ಮೇಲೆ ಮಲಗ್ತೇನೆ, ಒಂದು ಹೊತ್ತು ಊಟ ಮಾಡ್ತೇನೆ, ಇದೆಲ್ಲ ದೀಕ್ಷೆ ಅಂತ. ನೀವೇನು ಯೋಚನೆ ಮಾಡಬೇಡಿ, ಅಂಥದ್ದೆಲ್ಲ ಏನಿಲ್ಲ ನಿಮಗೆ. ನಿಮ್ಗೆ ಇರೋದಿಷ್ಟೇ, ನಿತ್ಯ ವಿಷ್ಣು ಸಹಸ್ರನಾಮ ಬರೀತೇನೆ ಅಂತ ಇಷ್ಟೇ ಇರುವಂಥದ್ದು. ಎರಡು ಹೊತ್ತು ಊಟ ಮಾಡಿ, ಒಳ್ಳೆ ಬಿಸಿನೀರಲ್ಲಿ ಸ್ನಾನ ಮಾಡಿ, ಏನು ತೊಂದರೆ ಇಲ್ಲ. ನೆಲದ ಮೇಲೆ ಮಲಗಬೇಡಿ, ಮಂಚದ ಮೇಲೆ ಮಲಗಿ, ಆದರೆ ತಪ್ಪದ ವಿಷ್ಣು ಸಹಸ್ರನಾಮ ಬರಿಬೇಕು ಅಂತ ಒಂದೇ ನಿಯಮ. ಆದ್ರೆ ಆ ನಿಯಮ ಪಾಲನೆ ಮಾಡಲೇಬೇಕು. ಆ ನಿಯಮಕ್ಕೆ ನೀವೆಲ್ಲರೂ ಕೂಡ ದೀಕ್ಷಿತರಾಗಿದ್ದೀರಿ ಇವತ್ತು, ಒಂದು ದೀಕ್ಷೆಗೆ ನೀವು ಒಳಪಟ್ಟಿದ್ದೀರಿ ಅಂತ. ನಾವು ಆಗಲೇ ಹೇಳಿದ್ವು, ಈ ಕಟ್ಟು ಬಂಧನ ಅಂತ ಅದಿಲ್ಲದ್ರೆ ಏನಾಗುತ್ತೆ ಅಂದ್ರೆ, ಈ ಒಂದು ತಾಯಿ ಮಗುವಿದೆ, ಒಂದು ಬಂಧ ಇದೆ ಅನ್ಬಿಡಿ ಅಂತ. ಆ ಬಂಧ ಇಲ್ಲದೆ ಇದ್ರೆ ತಾಯಿ ಮಗುವಿಗೆ ಹಾಲು ಕೊಡೋದಿಲ್ಲ ಅಂತ.
ಆ ಮಗುವನ್ನು ಆಕೆ ಪೋಷಣೆ ಮಾಡೋದಿಲ್ಲ ಅಂತ, ಬೆಳೆಸೋದಿಲ್ಲ ಅಂತ. ತಂದೆ ಮಕ್ಕಳನ್ನು ಓದಿಸೋದಿಲ್ಲ ಅಂತ. ಒಂದು ಬಂಧ ಇದೆ ಅಂತ, ಒಂದು ಕಟ್ಟಿದೆ ಅಲ್ಲಿ ಅಂತ. ಆ ಕಟ್ಟಿಂದಾಗಿ ಅವನು ಮಾಡು ಮಾಡುವಂಥದ್ದು ಅದನ್ನು ಅಂತ. ಆ ಬಂಧ ಹೋಗ್ಬಿಡ್ತು, ಸಂಬಂಧ ಹೋಗ್ಬಿಡ್ತು ಅಂದ್ರೆ ಯಾರಿಗೂ ಯಾರೂ ಇಲ್ಲ, ಹಾಗಾಗ್ಬಿಡುತ್ತೆ ಅಂತ. ಈ ಜೀವ ದೇಹ ಒಂದು ಬಂಧನ ಇದೆ, ನಾವು ಬದುಕಿದ್ದೇವೆ, ಬಿಟ್ಕೊಂಡ್ರೆ ಸಾವು ಕೂಡಲೇ ಅಂತ. ಹಾಗಾಗಿ ಮೋಕ್ಷವೇ ಮುಖ್ಯ, ಮೋಕ್ಷಕ್ಕಾಗೇ ಬದುಕು, ಮೋಕ್ಷಕ್ಕಾಗೇ ಸಾಧನೆ ಮಾಡಬೇಕು. ಅದು ಅಲ್ಲಿ ತನಕ ಕೆಲವು ಬಂಧನಗಳು ಬೇಕಾಗ್ತವೆ ಅಂತ. ಕೆಲವು ಬಂಧನಗಳು ಹೇಗಿರ್ತವೆ ಅಂದ್ರೆ ಮೋಕ್ಷಕ್ಕೆ ಕಾರಣ ಆಗ್ತವೆ. ಈಗ ಗುರುವಿನ ಪಾದದೊಟ್ಟಿಗೆ ಒಂದು ಬಂಧನ ಬಂದ್ರೆ ನಮಗೆ ಗುರು ಚರಣಾಂಬುಜ ನಿರ್ಭರ ಭಕ್ತ ಅಂತ ಹೇಳೋದಿಲ್ವಾ? ನಮ್ಮನ್ನು ನಾವು ಗುರುವಿನ ಪಾದಕ್ಕೆ ಕಟ್ಟಿ ಹಾಕಿಕೊಂಡ್ರೆ ಒಂದು ಬಂಧನ ಆದ್ರೆ ಗುರು ಎಲ್ಲಿಗೆ ಹೋಗ್ತಾನೋ ನಾವು ಅಲ್ಲಿಗೆ ಹೋಗ್ತೇವೆ, ಚಿಂತೆ ಮಾಡ್ಬೇಕಾಗಿ ಇಲ್ಲ ಅಂತ. ನಾವು ಕಷ್ಟಪಡ್ಬೇಕಾಗಿ ಕೂಡ ಇಲ್ಲ ಅಂತ. ಕಷ್ಟ ಎಲ್ಲ ಗುರು ಪಡ್ತಾನೆ ಸಾಕು ಅಂತ. ನಾವು ಗಟ್ಟಿಯಾಗಿ ಗುರುವಿನ ಪಾದವನ್ನು ಹಿಡ್ಕೊಂಡ್ರೆ ಅದೇ ಬಂಧನ ಅಂತ ಹಿಡ್ಕೊಳ್ಳುವಂಥದ್ದು ಅಂತ, ಆಗ ಅದು ಹೋಗುವಲ್ಲಿಗೆ ನಾವು ಹೋಗ್ತೇವೆ ನೋಡಿ ಅಂತ. ಹಾಗಾಗಿ ಅಂಥದ್ದಿದು ಅಂತ. ಈ ಬಂಧನ ಎಲ್ಲಿ ಅಂದ್ರೆ ಅದೇ ವಿಷ್ಣುವಿನೊಟ್ಟಿಗೆ, ವಿಷ್ಣುವಿನ ನಾಮಗಳೊಟ್ಟಿಗೆ ಅದನ್ನು ಬರೆಯುವಂಥದ್ದು. ಆ ಬರೆಯುವಂಥದ್ದು ತುಂಬ ಪರಿಣಾಮಕಾರಿ. ನೀವು ನೂರು ಬಾರಿ ಹೇಳುವುದು ಒಂದು ಬಾರಿ ಬರೆಯುವುದು ಒಂದೇ ಸಮ ಅಂತ, ಪರಿಣಾಮ ತುಂಬ ಅಂತ. ಹೇಳುವಾಗ ಬರೀ ಅದು ವಾಚಿಕ ಮಾತ್ರ ಅದು ಅಂತ, ಅದು ಬರೆಯುವಾಗ ಅದು ಕಾಯಿಕ ಕೂಡ ಹೋದು ಅಂತ, ಅದು ಕೃತಿಗೆ ಬಂತು ಅಂತ, ನುಡಿ ಮಾತ್ರ ನಡೆ ಕೂಡ ಆಯ್ತದು ಅಂತ. ಮನಸ್ಸಿನಲ್ಲಿ ಹೇಗೂ ಇರಲೇಬೇಕು, ಆ ಮನಸ್ಸಲ್ಲಿದ್ದನ್ನೇ ನುಡಿಬೇಕು ನಾವು. ಬರೆದ್ರೆ ಅದು ನಡೆಗೂ ಬಂತದು ಅಂತ. ಹಾಗಾಗಿ ತ್ರಿಕರಣ ಕಾಯೇನ ವಾಚ ಮನಸ ಮೂರು ಆಯ್ತು ಅಲ್ಲಿ ಅಂತ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಆ ಮನಸ್ಸ ಅನ್ನೋದು ಸೇರಿಸ್ಕೊಳ್ಳಿ. ನಾವು ಬರೆಯುವಾಗ ಇರ್ಬೋದು ಅಥವಾ ಬಾಯಿಂದ ಹೇಳುವಾಗ ಇರ್ಬೋದು, ಜೊತೆಗೆ ಮನಸ್ಸು ಇರಬೇಕು ಅಂತ. ಆ ಕಡೆ ಈ ಕಡೆ ನೋಡ್ತಾ ನಾವು ವಿಷ್ಣುಸಹಸ್ರನಾಮ ಮಾಡುವಂಥದ್ದೆಲ್ಲ, ಬರೆಯುವಂಥದ್ದೆಲ್ಲ ಒಂದು ಸ್ವಲ್ಪ ಏನು ಅಂದ್ರೆ, ಈಗ ನಾವು ಬಾಯಲ್ಲಿ ಹೇಳುವಾಗ ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು, ಬರೆಯುವಾಗ ಆ ಕಡೆ ಕೊನೆ ಪಕ್ಷ ದೃಷ್ಟಿ ಆದ್ರೂ ಒಂದು ಆ ಅಕ್ಷರದ ಕಡೆಗೆ ಇರ್ಬೇಕಾಗ್ತದೆ ಅಂತ. ಆ ದೃಷ್ಟಿ ಜೊತೆಗೆ ಮನಸ್ಸು ಸೇರಿದ್ರೆ ಪೂರ್ಣ ಫಲ ಅಂತ, ಸಂಪೂರ್ಣವಾಗಿರ ಆಗಿರುವಂಥ ಒಂದು ಫಲ ಅಂತ. ಆಯ್ತು, ಇಷ್ಟೊತ್ತು ಗೂಡಿ ಗುರುಗಳು ನಮ್ಮನ್ನು ಕಟ್ಟಿ ಹಾಕಿದ್ರು ಅಂತ ಹೇಳ್ಬೇಡಿ, ಬರೀ ಕಟ್ಟ ಇದು ಬಂಧನ ಅಂತ ಹೇಳ್ಬೇಡಿ, ಇದರಲ್ಲಿ ಲಾಭ ಕೂಡ ತುಂಬ ಇದೆ ಅಂತ. ಈ ದೀಕ್ಷಾ ಶಬ್ದವನ್ನು ನಿರ್ವಚನ ಮಾಡುವಾಗ ದೀಯತೆ ದಿವ್ಯ ವಿಜ್ಞಾನಂ ಕ್ಷೀಯತೆ ಪಾಪ ಸಂಚಯ ದೀಯತೆ ಕ್ಷೀಯತೆ ಚೈವ ತಸ್ಮಾತ್ ದೀಕ್ಷೇತಿ ಕೀರ್ತಿತ ಎಂಬುದಾಗಿ ಹೇಳಿದ್ದಾರೆ. ಈ ದೀಕ್ಷಾ ಅನ್ಬೇಕಾದ್ರೆ ದೀ ಅಂದ್ರೆ ಏನು? ಕೊಡೋದು ಅಂತ. ಕ್ಷ ಅಂದ್ರೆ ಏನು? ಕ್ಷಯಿಸೋದು ಅಂತ. ಅದೆರಡು ಸೇರಿ ದೀಕ್ಷಾ ಆಗಿರ್ತಕ್ಕಂಥದ್ದು. ಏನೋ ಕೊಟ್ಟಾಗ ಇನ್ನೇನೋ ಕ್ಷಯಿಸತ್ತೆ ಅಂತ. ಏನೋ ಒಂದು ಶುಭವನ್ನು ಕೊಟ್ಟಾಗ ಯಾವುದೋ ಒಂದು ಅಶುಭ ಕ್ಷಯಿಸತ್ತೆ ಅಂತ ನಾವು ಅದನ್ನ ಸೇರಿಸ್ತಾ ಹೋಗ್ತಾ ಇದ್ದೇವೆ, ನಿಮ್ಗೆ ಚೆನ್ನಾಗಿ ಅರ್ಥ ಆಗಲಿ ಅದು ಅನ್ನೋ ಕಾರಣಕ್ಕೆ. ಕೊಡುವಂಥದ್ದು ಶುಭ, ನಿಮ್ಮ ಕೈಗೊಂದು ಕಟ್ಟು ಬಂದಿದೆ, ಶುಭ ಅದು. ದೀಯತೆ ದಿವ್ಯ ವಿಜ್ಞಾನಂ, ದಿವ್ಯವಾದದೊಂದು ಬಂದಿದೆ ನಿಮಗೆ ಇವತ್ತು, ಸಾಮಾನ್ಯವಾದದಲ್ಲ ಅದು ಅಂತ. ಪರಿಣಾಮವಾಗಿ ಕ್ಷೀಯತೆ ಪಾಪ ಸಂಚಯ, ನಮ್ಮಲ್ಲಿ ನೆಗೆಟಿವ್ ಅಂತ ಏನಿದೆಯೋ ಅದೆಲ್ಲ ಕ್ಷಯಿಸ್ತಾ ಹೋಗುವಂಥದ್ದು. ನಿಮಗೆ ಪಾಪ ಕ್ಷಯಿಸ್ತೈತೆ ಅಂದರೆ ಇದು ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೋ ಎಲ್ಲೋ ಗೊತ್ತಿಲ್ಲ, ಯಾಕೆಂದರೆ ಇದು ಯಾವುದೋ ಇಪ್ಪತ್ತೊಂದನೇ ಶತಮಾನ ಅಂತ ಇದು ಹಾಗೆಲ್ಲ ಹೇಳ್ತಾರೆ. ಅಂತ ಸಂದರ್ಭ ಬಂದು ಬಂದ್ಬಿಟ್ಟಿದೆ ಅದು. ಹೀಗೆ ಹೇಳೋಣ, ಚೆನ್ನಾಗಿ ಅರ್ಥ ಆಗ್ಬೋದು ಅಂತ. ನಮ್ಮಲ್ಲಿ ಏನು ನೆಗೆಟಿವ್ ಇದೆ, ಬೇಡದ್ದೇನಿದೆ ನಮ್ಮಲ್ಲಿ, ಅದೆಲ್ಲ ಕ್ಷಯಿಸುವಂಥದ್ದು ಅಂತ. ಅದರಿಂದಾಗಿ ಅಂತ. ಹಾಗಾಗಿ ತುಂಬ ದೊಡ್ಡ ಲಾಭ ಇದೆ ಇದರಲ್ಲಿ ಅಂತ. ನಿಜ, ಇದರ ಹಿಂದೆ ಒಂದು ಮಹದ್ ಉದ್ದೇಶ ಇದೆ. ಮಹಾನಂದಿ ಗೋಲೋಕದ ಒಂದು ಆ ಒಂದು ಇಡೀ ಪ್ರಕಲ್ಪವನ್ನು ಪೂರ್ಣಗೊಳಿಸಬೇಕು, ಅದಕ್ಕೆ ಇಡೀ ಸಮಾಜ ಸೇವೆ ಮಾಡಬೇಕು. ಹೇಗೆ ಸೇವೆ ಮಾಡಬೇಕು ಅಂದರೆ, ವಿಷ್ಣು ಸಹಸ್ರನಾಮವನ್ನು ಭಾವಿಸ್ತಾ ಬರೀತಾ ಪುಟ್ಟ ಪುಟ್ಟ ಕಾಣಿಕೆ ನಡೀತಾ, ನಗಣ್ಯ ಎನ್ನುವಂಥದ್ದು ನಮಗೆ ಲೆಕ್ಕಕ್ಕೆ ಬರೋದಿಲ್ಲ, ಎಲ್ಲಿ ಬಂತೋ ಎಲ್ಲಿ ಹೋಯ್ತು ಅಂತ. ಅಂಥ ಪುಟ್ಟ ಪುಟ್ಟ ಕಾಣಿಕೆಯನ್ನ ಸಮರ್ಪಣೆ ಮಾಡ್ತಾ ಅದೊಂದು ಮಹಾನಿಧಿಯಾಗಿ ಮಹಾನಂದಿ ಗೋಲೋಕ ಪೂರ್ಣ ಆಗುವಂಥದ್ದು. ನೋಡಿ, ಇದರಲ್ಲಿ ತುಂಬ ವಿಶೇಷವಾಗಿರ್ತಕ್ಕಂಥ ಸಂಗತಿಗಳಿದ್ದಾವೆ. ಅದೆಲ್ಲ ಮತ್ತೆ ಅಂತ ಮೊಟ್ಟ ಮೊದಲು ನಿಮಗಾಗುವ ಲಾಭವನ್ನು ಪರ್ಯಾಲೋಚನೆ ಮಾಡಿ, ಇದರಿಂದ ನಿಮಗಾಗುವಂಥ ಶ್ರೇಯಸ್ಸನ್ನು ಪರ್ಯಾಲೋಚನೆ ಮಾಡಿ. ವಿಷ್ಣು ಸಹಸ್ರನಾಮ ತುಂಬ ಅದ್ಭುತವಾಗಿರುವಂಥದ್ದು. ಮಹಾಭಾರತ ಬಹಳ ದೊಡ್ಡದು. ಮಹಾಭಾರತದಲ್ಲಿ ಎರಡು ರತ್ನಗಳು ಅಂತ, ಒಂದು ವಿಷ್ಣು ಸಹಸ್ರನಾಮ, ಇನ್ನೊಂದು ಭಗವದ್ಗೀತೆ ಅಂತ. ಇದೆರಡು ಮಹಾಭಾರತದ ಭಾಗವಾಗಿ ಇರ್ತಕ್ಕಂಥದ್ದು ಅಂತ. ಹಾಗಾಗಿ ಅಷ್ಟರಲ್ಲೇ ಮಹಾಭಾರತವೂ ಇದೆ, ರಾಮಾಯಣವೂ ಇದೆ, ಜಗತ್ತೆಲ್ಲ ಇದೆ, ಎಲ್ಲವೂ ಇದೆ ಅಂಥದ್ದು ಅಂತ. ಹಾಗಾಗಿ ಅತಿಶಯವಾಗಿರುವಂಥ ಶುಭ ಅದರಲ್ಲಿದೆ. ಅದನ್ನು ಪುನಃ ನಾವು ಹೆಚ್ಚು ವಿವರಿಸೋಕೆ ಹೋಗೋದಿಲ್ಲ, ಏನೆಲ್ಲ ಇದೆ ವಿಷ್ಣು ಸಹಸ್ರನಾಮದಲ್ಲಿ ಅಂತ. ಈಗಾಗಲೇ ಪಾರ್ಥಸಾರಥಿಯವರು ನಿಮಗೆ ಅದ್ರ ಬಗ್ಗೆ ಸಾಕಷ್ಟು ವಿವರಣೆಯನ್ನು ಕೊಟ್ಟಿರ್ತಾರೆ. ಮತ್ತೆ ಇಷ್ಟು ಅನ್ಕೊಳ್ಳಿ, ತುಂಬ ಶುಭ ಇದೆ ಅಂತ ಸಾಕು, ತುಂಬ ಒಳ್ಳೇದಿದೆ ಅದರಲ್ಲಿ ಅಂತ. ಇನ್ನೂ ಕೇಳ್ತೀರಾ ನಿಮ್ಗೇನು ಬೇಕು ಅದಿದೆ ಅದರಲ್ಲಿ ಅಂತ. ಸಾಲದ ನಿಮ್ಮ ನಿಮಗೆ ಏನೇನು ಬೇಕು, ಒಬ್ಬೊಬ್ಬರಿಗೆ ಬೇರೆ ಬೇರೆ ಇರ್ಬೋದಲ್ವಾ, ನಿಮ್ಮ ನಿಮ್ಮ ಅಪೇಕ್ಷೆಗಳು, ನಿಮ್ಮ ನಿಮ್ಮ ಪರಿಸ್ಥಿತಿಗಳು ಬೇರೆ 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 ಇರ್ಬೋದಲ್ವಾ, ಅದೆಲ್ಲ ಇದೆ. ನಿಮ್ಗೆ ಏನೇನು ಬೇಕು ಒಬ್ಬೊಬ್ಬರಿಗೂ ಅದೆಲ್ಲ ಇದೆ ಅದರಲ್ಲಿ ಅಂತ. ಮತ್ತೇನು ಬೇಕು ಹೇಳಿ ಅಂತ, ಮಾಡಿ ಅಂತ, ಬರೀರಿ ಅಂತ. ಇನ್ಸ್ಟೆಂಟ್ ಅಂದ್ರೆ ನೀವು ಉದ್ಧಾರ ಆಗ್ತೀರಿ ಕೂಡಲೇ, ನಿಮ್ಗೆ ಅಲ್ಲಿಂದ ಅಲ್ಲಿಗೆ ಶುಭ ಆಗ್ತದೆ ನಿಮಗೆ ಅಂತ, ಆಗಿಂದಾಗ ನಿಮ್ಗೆ ಒಳ್ಳೇದಾಗ್ತದೆ ಅಂತ. ಹೆಚ್ಚುವ ಹೆಚ್ಚಿನದ್ದೇನು ಅಂದ್ರೆ ಒಂದು ಮಹತ್ ಕಾರ್ಯ ನಡೀತಾ ಇದೆ, ನೀವು ಭಾಗಿಯಾಗಿರ್ತೀರಿ ಜೊತೆಗೆ. ಗೋವುಗಳ ಒಂದು ಮಹತ್ ಕಾರ್ಯ ನಡೀತಾ ಇದೆ, ನೀವು ಭಾಗಿಯಾಗಿರ್ತೀರಿ ಅಂತ. ತುಂಬಾ ಹತ್ತಿರ ಗೋವು ಗೋವಿಂದನಿಗೆ.
ಗೋವಿಂದನಿಗೆ ಹೆಸರು ಕೊಟ್ಟಿದ್ದೆ ಗೋವು. ಗೋವಿಂದ ಅಂದ್ರೆ ಏನು? ಗೋವಿನಿಂದ ಅಂತ. ಗೋವಿನಿಂದ ಬಂದ ನಾಮ ಅವನಿಗದು ಗೋವಿಂದ ಅಂತ. ಹಾಗಾಗಿ ಈಗ ದೇವತೆಗಳ ಇಂದ್ರ ದೇವೇಂದ್ರ, ಗೋವುಗಳ ಇಂದ್ರ ಗೋವಿಂದ. ದ್ರ ಅಲ್ಲ ಅದು, ದ ಅದು ಸ್ವಲ್ಪ ಒರಟು, ಆ ರೇಫ ರಕಾರ ಇದೆಲ್ಲ ಸ್ವಲ್ಪ ರಫ್ ಅದು. ಆ ರಫ್ ಅನ್ಬೇಕಾದ್ರೆ ರಾ ಅಂತಿದೆ ನೋಡಿ ಇದು ಅಂತ. ಗೋವಿಂದ ಅನ್ಬೇಕಾದ್ರೆ ಅದಿಲ್ಲ, ಆ ರಫ್ನೆಸ್ ಹೋಯ್ತದು, ಇನ್ನೂ ಸ್ಮೂತ್ ಆಯ್ತದು ಅಂತ. ಹಾಗಾಗಿ ಅಂಥದ್ದದು ಅಂತ. ಅಂತಹ ಗೋವಿಂದ ಮತ್ತು ಗೋವು ಬೇರೆ ಅಲ್ಲ. ನೀವು ಗೋವಿಂದನ ನಾಮವನ್ನು ಬರಿತಾ ಬರಿತಾ ಗೋವಿನ ಸೇವೆಯನ್ನು ಮಾಡ್ತಾ ಇರ್ತೀರಿ. ಮಾಡಿ, ಎಲ್ಲ ತುಂಬ ಒಳ್ಳೆ ರೀತಿಯಿಂದ ಮಾಡಿ. ದೀಕ್ಷೆ ಇದು ಅಂತ, ದೀಕ್ಷೆ ಇದು, ಸಡ್ಲ ಬಿಡಬೇಡಿ ಅಂತ, ಬದ್ಧರಾಗಿ ಮಾಡಿ ಅಂತ, ನಿಯಮ ಸ್ವೀಕಾರ ಮಾಡಿ ಮಾಡಿ ಅಂತ. ದೇವಸ್ಥಾನ ಪ್ರತಿಷ್ಠೆ ಮಾಡುವಾಗ ದೇವರ ಮುಂದೆ ಪ್ರಾರ್ಥನೆ ಮಾಡುವಂಥ ಪದ್ಧತಿ ಇದೆ ಅಂತ. ಅದೇನಂದ್ರೆ, ಇವತ್ತಿನಿಂದ ದಿನಕ್ಕೆ ಎರಡು ಸಮಯ ಪೂಜೆ, ಮೂರು ಸಮಯ ಪೂಜೆ, ಇಂತಿಂಥ ನೈವೇದ್ಯ ದೇವರಿಗೆ, ಈಗ ಅನ್ನ, ಬೆಲ್ಲ, ಬಾಳೆಹಣ್ಣು, ತೆಂಗಿನಕಾಯಿ, ನಾವೇನು ಹೇಳ್ತೇವೆ ಅದನ್ನು ನಡೆಸ್ಬೇಕು ಅಂತ. ಇನ್ನೊಂದು ಪ್ರತಿಷ್ಠಾಪನೆ ಸಮಯ ಬರುವಲ್ಲಿವರೆಗೂ ನಾವೇನನ್ನು ಸಂಕಲ್ಪ ಮಾಡಿರ್ತೇವೋ ದೇವರ ಮುಂದೆ ಅದನ್ನಂತೆ ನಡೆಸ್ಬೇಕು ಅಂತ. ಅಷ್ಟು ಪೂಜೆ, ಅಷ್ಟು ನೈವೇದ್ಯ, ಅದೇ ಪ್ರಕಾರ ನಡ್ಕೊಂಡು ಬರಬೇಕು ಅದು ಅಂತ. ಹಾಗೆ ಇದು ಕೂಡ ಅಂತ. ಹಾಗಾಗಿ ಈ ಕೃಷ್ಣನ ಪೂಜೆ, ಗಿರಿಧಾರ ಪೂಜೆ, ಗಿರಿಧಾರಿಯ ಪೂಜೆಯಾಗಿ ಒಂದು ದೀಕ್ಷೆಯನ್ನು ಸ್ವೀಕಾರ ಮಾಡಿದಿರಿ. ಅದನ್ನು ಯಥೋಚಿತವಾಗಿ ನೀವು ನಡೆಸ್ಕೊಂಡು ಬನ್ನಿ ಎಂಬುದಾಗಿ ನಾವು ಆಶಿಸುವಂಥದ್ದು. ಪಾರ್ಥಸಾರಥಿಯವರ ಬಗ್ಗೆ ನಮಗೆ ತುಂಬ ಅಭಿಮಾನ ಏನಂದ್ರೆ, ವಿಷ್ಣು ಸಹಸ್ರನಾಮಕ್ಕೆ ತನ್ನನ್ನು ತಾನು ಅವರು ಪೂರ್ಣವಾಗಿ ಕೊಟ್ಟುಕೊಂಡು ಅದಕ್ಕಾಗಿ ಅದನ್ನೇ ಉಸಿರಾಡ್ತಾ ಇದ್ದಾರೆ ಅಂದ್ರೆ ತಪ್ಪೇನೂ ಇಲ್ಲ ಅಂತ. ಬೇರೆ ಆಶಾಪಾಶಗಳನ್ನು ಇಟ್ಕೊಳ್ಳದೆ ಅವರು ತುಂಬ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕಾಗಿ. ಈಗ ಈ ಈ ಗೋಲೋಕದ ಜೊತೆಯಲ್ಲಿ, ramachandrapura mutt ದ ಜೊತೆಯಲ್ಲಿ ತಮ್ಮನ್ನು ತಾವು ಜೋಡಿಸಿಕೊಂಡು ಇದೆರಡು ಒಂದಾಗಿ ಅವರು ಈ ಒಂದು ಕಾರ್ಯದಲ್ಲಿ ಮುಂದುವರೆದು ಹೋಗ್ತಾ ಇದ್ದಾರೆ ಅವರು. ಹಾಗಾಗಿ ಅವರನ್ನು ಕೂಡ ಈ ಸಮಯದಲ್ಲಿ ನಾವು ಸ್ಮರಿಸ್ತೇವೆ, ಆ ಸಂಸ್ಥೆಯನ್ನು ಕೂಡ ನಾವು ಈ ಸಮಯದಲ್ಲಿ ಸ್ಮರಿಸ್ತೇವೆ. ನಿಮ್ಮೆಲ್ಲರನ್ನೂ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿನ್ನೆದು ತುಂಬ ಒಳ್ಳೆ ಕಾರ್ಯಕ್ರಮ, ಆದರೆ ಇವತ್ತಿನದ್ದು ಏನೂ ಕಡಿಮೆ ಅಲ್ಲ ಅದಕ್ಕಿಂತ. ಇದು ಹೇಗಾಯ್ತು ಅಂದ್ರೆ, ಈಗ ನಿಮಗೆ ಮಠ ಗೊತ್ತು ಅಂದ್ರೆ hareraama ಗೊತ್ತು ನಿಮ್ಗೆ ಅಲ್ವಾ? ಮಠ ಗೊತ್ತಿರೋರು ಎಲ್ಲರೂ ಕೂಡ hareraama ಗೊತ್ತು ಅಂತ. ಈ ಈ ರಾಮ ಎನ್ನುವುದು ನಿನ್ನೆ ಕಾರ್ಯಕ್ರಮ, ಹರೇ ಅನ್ನೋದು ಇವತ್ತಿನ ಕಾರ್ಯಕ್ರಮ ಅಷ್ಟೇ, ಬೇರೆ ಏನಿಲ್ಲ ಅಂತ. ಹರೇ ರಾಮವೇ ಇದು, ಅದೇ ಅದು ಅಂತ. ಹರೇ ರಾಮನ ಶಬ್ದಕರ್ತವೂ ಕೂಡ ಹಾಗೇನೆ. ಹರಿಯೇ ಅಂದ್ರೆ ವಿಷ್ಣುವೇ, ನೀನೇ ರಾಮ ಅಂತ, ಈ ಲೋಕಕ್ಕೆ ರಾಮನಾಗಿ ನೀನೇ ಹಿಡಿದು ಬಂದವನು ಅಂತ. ಎರಡನ್ನೂ ಒಟ್ಟಿಗೆ ಭಾವಿಸುವಂತ ಒಂದು ಒಂದು ವಾಚಿಕ ಅದು ಅಂತ, hareraama ಎನ್ನುವಂಥದ್ದು ಅಂತ. ವೈಕುಂಠದ ವಿಷ್ಣುವನ್ನು, ಅಯೋಧ್ಯೆಯ ರಾಮನನ್ನು, ಅವನೇ ಇವನು ಅಂತ, ಈ ರೂಪದಲ್ಲಿ ಬಂದವನು ಎಂಬುದಾಗಿ ಭಾವಿಸುವಂಥದ್ದೇ hareraama. ಸ್ವಾರಸ್ಯ ಅಂದ್ರೆ ನಿನ್ನೆ ಇಂದು ಸೇರಿ hareraama ಆಗಿರುವಂಥದ್ದು ಅಂತ ಎರಡು ಅಂತ, ಅದು ವಿಶೇಷ ಅಂತ.
ಆದರೆ ನಿನ್ನೆದ್ದು ನಾವು ನಿನ್ನೆ ಹೇಳಲಿಕ್ಕೆ ಬಿಟ್ಟ ಒಂದು ಮಾತು, ಹೇಳದೆ ಬಿಟ್ಟ ಒಂದು ಮಾತು, ನಿನ್ನೆ ಬಿಡು ಬಿಡುಗಡೆ ಆಗಿರುವಂಥದ್ದು ಮೊದಲನೇ ಪುಸ್ತಕ ರಾಮಾಯಣದ ಆ ಸರಣಿಯಲ್ಲಿ ಮೊದಲನೇದದು. ನಾವು ಅದನ್ನು ಹೀಗೆ ಮಾತನಾಡುವಾಗ ಹೇಳಿದ್ದು ಅದು ಮೊದಲನೇ ದೋಸೆ ಅದು ಅಂತ. ನಮಗೆ ಹೆಣ್ಮಕ್ಳಿಗಂತೂ ಕೂಡಲೇ ಅರ್ಥ ಆಗತ್ತೆ ಮೊದಲನೇ ದೋಸೆ ಅಂದ್ರೆ ಏನು ಅಂತ. ಗಂಡಸರಿಗೂ ಸ್ವಲ್ಪ ಏನಾದ್ರು ಒಂಚೂರು ಹೆಂಡತಿ ಕಡೆಗೆ ಅಥವಾ ಅಡುಗೆ ಮನೆ ಕಡೆಗೆ ಗಮನ ಇದ್ರೆ ಗೊತ್ತಾಗತ್ತೆ ಅಂತ. ಮೊದಲನೇ ದೋಸೆಯನ್ನು ಸಾಮಾನ್ಯವಾಗಿ ಅದು ತಿನ್ನುವ ಕ್ರಮ ಇಲ್ಲ, ಅದನ್ನು ಪಕ್ಕಕ್ಕಿಟ್ಟು ಎರಡನೇ ದೋಸೆ ತಿನ್ನೋದು. ಯಾಕೆಂದ್ರೆ ಮೊದಲನೇ ದೋಸೆ ಕಾವಲಿ ಬಿಸಿ ಆಗಿದೋ ಇಲ್ಲಿಯೋ ಎಲ್ಲ ಹದ ಸರಿ ಬಂದಿದೆಯೋ ಇಲ್ಲ ಗೊತ್ತಿರೋದಿಲ್ಲ ಅಂತ. ಹಾಗಾಗಿ ಅದು ಒಟ್ಟು ಅದು ಅದು ಟ್ರಯಲ್ ಮಾತ್ರ, ಅದು ಅದು ರಿಯಲ್ ಅಲ್ಲ ಅದು ಅಂತ, ಆ ಮೊದಲನೇದು ಅನ್ನುವಂಥದ್ದು ಅಂತ. ಆಗ ನಿನ್ನೆ ಆ ಮೊದಲನೇ ಪುಸ್ತಕ ಮೊದಲನೇ ದೋಸೆ ನಿಜವಾಗೋದು, ಅದು ಮುಂದಿನ ದೋಸೆ ಅಲ್ಲ ಅದು. ಆದ್ರೆ ಅದು ಅಷ್ಟು ಬೇಗ ಅದು ಹೇಗೋ ಮುಂದುವರೆದು ಅದು ಐದಾರು ಮುದ್ರಣವಾಗಿ ಏನ ಏನೆಲ್ಲ ಆಗಿ ಹೋಯ್ತದು ಅಂತ. ಅದಕ್ಕೆ ಇನ್ನೊಂದಷ್ಟು ಪರಿಷ್ಕಾರ ಮಾಡಿ ಚೆನ್ನಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದು. ಧರ್ಮ ಭಾರತಿಗೆ ಬರೀಬೇಕಾದ್ರೆ ತುಂಬಾ ಒತ್ತಡ ಆಗಿತ್ತು, ಬಹಳ ಒತ್ತಡ ಆಗಿತ್ತು. ಬರೆದು ಕೊಟ್ಟು ಅವಸರ ಅವಸರದಲ್ಲಿ. ಆಮೇಲೆ ಪುಸ್ತಕ ಬರ್ತದೆ ಅಂತ ಆಯ್ತಲ್ಲ, ಆವಾಗ ಪರಿಷ್ಕಾರ ಮಾಡೋಣ ಅಂತ, ಆವಾಗಲೂ ಒತ್ತಡ ಆಯ್ತು. ಹಾಗಾಗಿ ಒಂದನೇ ಮುದ್ರಣಕ್ಕೆ ಹೋಯ್ತದು. ಹೇಗೂ ಎರಡನೇ ಮುದ್ರಣಕ್ಕೆ ಒಂದು ಸ್ವಲ್ಪ ಸಮಯ ಇದೆಯಲ್ಲ, ಆವಾಗ ಪರಿಷ್ಕಾರ ಮಾಡಿ ಅದನ್ನ ಪುನಃ ಸಮಾಜಕ್ಕೆ ಕೊಡೋಣ ಅಂತ ಅನ್ಕೊಂಡ್ವು. ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು, ಐದಾಯ್ತು, ಆರಾಯ್ತು, ನಾವು ಇಲ್ಲೇ ಇದ್ದೇವೆ, ಅದು ಹೋಗ್ತಾ ಇದೆ ಅದ್ರ ಪಾಡಿಗೆ. ಹೀಗಾಗಿರುವಂಥದ್ದು. ಯಾಕಿದನ್ನ ನೆನಪು ಮಾಡ್ಕೊಂಡು ಇವತ್ತಿಗೇನು ಪ್ರಸ್ ಪ್ರಸ್ ಪ್ರಸ್ತುತ ಅಂತಂದ್ರೆ, ಅದು ನಿನ್ನೆದು ಮೊದಲನೇ ದೋಸೆ ಅದು. ಆದ್ರೆ ಇದು ಹಾಗಲ್ಲ, ನೀವು ವಿಷ್ಣು ಸಹಸ್ರನಾಮ ಅದು ಅದು ದೋಸೆ ಅಲ್ಲ, ಅದು ಅಮೃತ ಅದು ಅಂತ. ಎಷ್ಟೋ ಶ್ರೇಷ್ಠವಾಗಿರುವಂಥದ್ದು ಅದು, ಎಷ್ಟೆಷ್ಟೋ ಹಿರಿದಾಗಿರುವಂಥದ್ದು ಅದು ಅಂತ. ಹಾಗಾಗಿ ಅದನ್ನು ಇವತ್ತು ನೀವೆಲ್ಲ ಪಡ್ಕೊಳ್ತಾ ಇದ್ದೀರಿ, ಉಳಿಸ್ಕೊಳ್ಳಿ, ಇಟ್ಕೊಳ್ಳಿ ನಿಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ವಿಷ್ಣು ಸಹಸ್ರನಾಮವನ್ನು. ಬೇರೆ ಏನೂ ಬೇಕಾಗೋದಿಲ್ಲ ಜೀವನದಲ್ಲಿ ಎಂಬುದಾಗಿ ಹೇಳಿ ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಹರಿಸ್ತೇವೆ. ಇನ್ನು ಈ ಆಶೀರ್ವಚನ ಆರಂಭ ಆಗೋದಕ್ಕಿಂತ ಮುಂಚೆ ಒಂದು ಚರ್ಚೆ ಆಗ್ತಾ ಇದ್ದಿದ್ದು ನೋಡಿದ್ರಿ ನೀವು ಇಲ್ಲಿ ಇಲ್ಲಿಗ ನಮ್ಮದು ಸೀತಾರಾಮ್ ಡಾಕ್ಟರ್ದು ಮತ್ತೆ ನಮ್ಮ ಎಡಪಾಡಿ ಕೆ ಪಿದು ಚರ್ಚೆ ಆಗ್ತಾ ಇತ್ತು. ಒಂದು ಚರ್ಚೆ ಏನು ಅಂದ್ರೆ, ನಮ್ಮ ಸೀತಾರಾಮ್ ಪ್ರಸಾದ್ ಎಲ್ಲರಿಗೂ ಮಂತ್ರಾಕ್ಷತೆ ಕೊಡಬೇಕು ಅಂತ. ಈಗ ಕೆ ಪಿ ಕೊಡಬೇಕು ಹೌದು, ಆದರೆ ರೇ ರೇ ಅಂತಷ್ಟೇ ಅಂದ್ರೆ ಕೆ ಪಿದು ಒಳಗಡೆ ಕೊಡಬೇಕು ಅಂತ ಇರುವಂಥದ್ದು. ಆದರೆ ಗುರುಗಳು ಮತ್ತೆ ಇನ್ನೊಂದು ಕಾರ್ಯಕ್ರಮಕ್ಕೆ ಏನು ಹೇಳ್ತಾರೆ ಆ ಸಮಯದಲ್ಲಿ, ಆ ಆತಂಕ ಇದೆ ಕೆ ಪಿಗೆ ಒಂದು ಸ್ವಲ್ಪ ಅಂತ. ಹಾಗಾಗಿ ನಾವೊಂದು ಯೋಚನೆ ಮಾಡಿದ್ವು, ಸಮಯದ ಪರಿಮಿತಿ ತುಂಬ ಇದೆ, ತುಂಬ ಇದೆ. ಮಂತ್ರಾಕ್ಷತೆ ಕೊಡುವುದು ನಮ್ಮ ಆದ್ಯ ಕರ್ತವ್ಯ ಆದರೂ ಕೂಡ ಅದು ಒಂದೇ ಕರ್ತವ್ಯ ಅಲ್ಲ ಅಂತ. ಕೆಲವು ಬಾರಿ ಇದಕ್ಕಿಂತಲೂ ಮುಖ್ಯ ಅನಿಸುವಂಥ ಬೇರೆ ಕರ್ತವ್ಯಗಳು ಇರ್ತವೆ, ನಾವು ಅದನ್ನು ಮಾಡಬೇಕಾಗ್ತದೆ. ಹಾಗಾಗಿ ಒಂದು ಕೆಲಸ ಮಾಡೋಣ, ವಿಷ್ಣು ಸಹಸ್ರನಾಮ ಹೇಳ್ತಾ ಮಂತ್ರಾಕ್ಷ ಮಂತ್ರಾಕ್ಷತೆ ಪಡ್ಕೊಳ್ಳೋ ಥರ ಮಾಡೋಣ ಅಂತ ಎಲ್ಲರೂ ಕೂಡ ಅಂತ. ವಿಷ್ಣು ಸಹಸ್ರನಾಮವನ್ನು ಉದ್ಘೋಷ ಮಾಡ್ತಾ ಮಂತ್ರಾಕ್ಷತೆಯನ್ನು ಪಡ್ಕೊಳ್ಬೇಕು ಎಲ್ಲರೂ ಕೂಡ. ಆದರೆ ಈ ಸಮಯವನ್ನು ಬೇರೆ ಮಾತುಕತೆಗೆ ಬಳಸ್ಕೋಬಾರ್ದು ಅಂತ ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಳ್ಳಿ. ಒಂದು ಒಪ್ಪಂದ ಮಾಡ್ಕೊಳ್ಳೋಣ. ನಮಗೆ ನಮ್ಮ ಕಡೆಯಿಂದ ಧೈರ್ಯ ಇದೆ, ನಿಮ್ಮ ಕಡೆಯಿಂದ ನೋಡ್ಕೊಳ್ಳಿ ನೀವು ಅದನ್ನು. ಬೇರೆ ಮಾತುಕತೆಗೆ ನಾವು ಈ ಸಮಯ ಈ ಸಮಯವನ್ನು ಬಳಸ್ಕೋಬಾರ್ದು. ವಿಷ್ಣು ಸಹಸ್ರನಾಮವನ್ನು ಹೇಳ್ತಾ ವಿಷ್ಣುವನ್ನೇ ಮನಸ್ಸಲ್ಲಿ ಹೊತ್ತು ಬಂದು ನಿಮ್ಮ ಮಂತ್ರಾಕ್ಷತೆ ತಗೊಂಡು ಹೋಗಿ, ನೀವು ಹೇಳ್ದೇ ಇರೋ ಮಾತು ನಡೀದೇ ಇದ್ರೆ ಹೇಳಿ ನಮಗೆ ಅಂತ. ನಿಮ್ಗೆ ಏನು ಹೇಳಬೇಕು ಅಂತ ಅನ್ಕೊಂಡಿದ್ದೀರಲ್ಲ, ನೀವು ಹೇಳೋಕ್ಕಾಗದೆ ಹೋಗಿ ಹೋಯ್ತಲ್ಲ ನಿಮಗದು, ಹೇಳಿದ್ರೆ ಏನಾಗಬೇಕಾಗಿತ್ತು, ಅದಾಗದೆ ಇದ್ರೆ ಹೇಳಿ ಆಮೇಲೆ ಅಂತ. ಹೆಚ್ಚು ಕೆ ಪರಿಣಾಮ ಅದರಲ್ಲಿ ಇರುತ್ತೆ, ನಮ್ಗೆ ಅದರ ಅರಿವಿಲ್ಲ ಅಂತ. ಮಾತಿಗಿಂತ ಮೌನಕ್ಕೆ, ಸ್ತೋತ್ರಕ್ಕೆ ಹೆಚ್ಚಿನ ಶಕ್ತಿ ಇರುತ್ತೆ ಅಂತ. ಹಾಗಾಗಿ ವಿಷ್ಣು ಸಹಸ್ರನಾಮದ ಉದ್ಘೋಷದೊಂದಿಗೆ ನೀವು ಈ ಮಂತ್ರಾಕ್ಷತೆ ಪಡ್ಕೊಳ್ಳಿ. ಇದು ನಮ್ಮ ಈ ಸತಿ ಇಲ್ಲಿ ವಸತಿ ಈ ಮೂರು ನಾಲ್ಕನೇ ತಾರೀಕಿನವರೆಗೆ ಸೀಮಿತವಾಗಿತ್ತು. ನಾವು ಕೇಳಿದ್ವು, ಇಲ್ಲಿ ಮಂತ್ರಾಕ್ಷತೆ ಯಾವತ್ತಿದೆ ಅಂತ ಕೇಳಿದ್ವು, ಯಾವತ್ತೂ ಇರಲಿಲ್ಲ. ಮಂತ್ರಾಕ್ಷತೆಗೆ ಒಂದು ದಿನವೂ ಕೂಡ ಎಡೆ ಇರಲಿಲ್ಲ ಇಲ್ಲಿ. ಆಮೇಲೆ ನಾವೇನು ಮಾಡಿದ್ವು ಅಂದ್ರೆ, ಇಲ್ಲ ಮಂತ್ರಾಕ್ಷತೆ ಕೊಡಲೇಬೇಕು, ಬೆಂಗಳೂರಿಗೆ ಹೋದಾಗ ಎಲ್ಲರಿಗೂ ಸಿಗಲೇಬೇಕು, ಅದು ಸಿಗದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ವು. ಆದರೆ ನಿಮಗೆ ಶನಿವಾರ ಭಾನುವಾರ ಬೇಕು ಅಂತ ಆ ಕಡೆಯಿಂದ ಬಂತು, ಬೇರೆ ದಿವಸ ಆಗೋದಿಲ್ಲ ಅಂತ. ಹಾಗೆ ಈಗ ಈ ಬಾರಿ ಇದ್ದು ಅಂದ್ರೆ ಶನಿವಾರ ಭಾನುವಾರದವರೆಗೆ ಇದ್ದು ನಾವು ಹೋಗ್ತಾ ಇದ್ದೇವೆ ಅಂತ, ಅಂದ್ರೆ ಏಳನೇ ತಾರೀಕಿನವರೆಗೂ ಕೂಡ ಇದ್ದು ನಿಮಗೆಲ್ಲ ಮಂತ್ರಾಕ್ಷತೆ ಕೊಟ್ಟು ನಾವು ಹೋಗ್ತಾ ಇದ್ದೇವೆ. ಅದೇ ಕಾರಣಕ್ಕೆ ಇದು ನಮ್ಮ ಸೀತಾರಾಮ್ ಡಾಕ್ಟರ್ ಒತ್ತಾಯಕ್ಕೋಸ್ಕರ ಮಾಡ್ತಾ ಇರುವಂಥದ್ದು, ಇವತ್ತಿನದ್ದು ಆ ದೃಷ್ಟಿಯಿಂದ ಅಲ್ಲ. ನಿಜವಾಗಿ ಆರು ಏಳನೇ ತಾರೀಕಿಗೆ ನಿಮಗಿದೆ ಈ, ಆದ್ರೆ ಇವತ್ತು ವಿಶೇಷವಾಗಿ ಈ ವಿಷ್ಣು ಸಹಸ್ರನಾಮದ ದೃಷ್ಟಿಯಿಂದ ಕೊಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಮುಂದೆ ಪಡ್ಕೊಳ್ಳುವಂಥವ್ರು ಮುಂದೆ ಪಡ್ಕೊಳ್ಬೋದು, ಆರು ಏಳಕ್ಕೆ ಪಡ್ಕೊಳ್ತಕ್ಕಂಥವ್ರಿಗೆ ಅಂದು ಧಾರಾಳ ಅವಕಾಶ ಇದೆ. ಆದರೆ ಅದು ಅವಕಾಶ ಇಲ್ಲದೇ ಇರ್ತಕ್ಕಂಥವ್ರು ವಿಷ್ಣು ಸಹಸ್ರನಾಮದ ಜೊತೆಯಲ್ಲಿ ಈ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ಅದರ ಫಲವನ್ನು ಅನುಭವಿಸಿ, ಆ ಫಲವನ್ನು ಸ್ವೀಕರಿಸಿ ಎಂಬುದಾಗಿ ಹೇಳಿ ಎಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮ್ಮ ದೀಕ್ಷೆ ಉಳಿಯಲಿ, ನಿಮ್ಮನ್ನು ಅದು ಕಾಪಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪಣೆ ಆಗ್ತದೆ. hareraama.